ತ್ವರಿತವಾಗಿ ಕೇಂದ್ರ ಸರ್ಕಾರದ ಜೊತೆ ಸಮಾಲೋಚನೆ ನಡೆಸಿ ರೈತರಿಗೆ ಶಾಶ್ವತ ನೀರಾವರಿ ಯೋಜನೆ ಹಾಗೂ ಶುದ್ಧ ಕುಡಿಯುವ ನೀರನ್ನು ತರುವ ಮೂಲಕ ನೀವು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸವನ್ನು ಉಳಿಸಿಕೊಳ್ಳುತ್ತೇನೆ ಎಂದು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಪಾವಗಡ ಪಟ್ಟಣದ ಎಸ್ಎಸ್ಕೆ ರಂಗಮಂದಿರದಲ್ಲಿ bjp ಹಾಗೂ jds ಪಕ್ಷದ ವತಿಯಿಂದ ಎನ್ಡಿಎ ಮೈತ್ರಿಕೂಟದ ಚಿತ್ರದುರ್ಗ ಲೋಕಸಭಾ ಅಭ್ಯರ್ಥಿ ಗೋವಿಂದ ಕಾರಜೋಳ ಪರ ಹಮ್ಮಿಕೊಂಡಿದ್ದ ಮತಯಾಚನೆಯ ಬೃಹತ್ ಕಾರ್ಯಕರ್ತರ ಸಭೆಯನ್ನು ಉದ್ಘಾಟಿಸಿ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ರೈತರ ಸಾಲ ಮನ್ನಾ ಮಾಡಿದ್ದರಿಂದ ಇಂತಹ ಬರಗಾಲದಲ್ಲಿಯೂ ಸಹ ರೈತರು ನೆಮ್ಮದಿಯಿಂದ ಇದ್ದಾರೆ. ಇಲ್ಲದಿದ್ದರೆ ಒಂದು ಕಡೆ ಸಾಲ, ಮತ್ತೊಂದು ಕಡೆ ಬರಗಾಲದಿಂದ ರೈತರ ಸ್ಥಿತಿ ಹೈರಾಣವಾಗುತ್ತಿತ್ತು. ನಮ್ಮ ದೇಶ ನರೇಂದ್ರ modi ಅವರ ನಾಯಕತ್ವದಲ್ಲಿ ಸದೃಢವಾಗಿದೆ. ಆದ್ದರಿಂದ ರಾಜ್ಯ ಹಾಗೂ ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ bjp ಜೊತೆ ಕೈ ಜೋಡಿಸಿದ್ದೇವೆ. ದೇಶದ ಹಿತ ಹಾಗೂ ಅಭಿವೃದ್ಧಿಯೇ ನಮ್ಮ ಗುರಿ ಎಂದರು. ಇನ್ನು ಪಾವಗಡ ತಾಲೂಕಿಗೆ ಅತಿ ಹೆಚ್ಚು ನೀರಾವರಿ ಯೋಜನೆಗಳನ್ನು ತಂದು ಇಲ್ಲಿನ ರೈತರಿಗೆ ಆಸರೆಯಾಗುವುದೇ ನನ್ನ ಕನಸು ಹಾಗೂ ಈ ಭಾಗದ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದರು.
ಏನೋ ಗೊತ್ತಿಲ್ಲ, congress ಸರ್ಕಾರ ಬಂದ್ರೆ ಅವರಿಂದ ಬರಗಾಲನೂ ಮಳೆನೂ ಕಡಿಮೆ ಆಗಿ ಬರಗಾಲನೂ ಪ್ರಾರಂಭ ಆಗುತ್ತೆ. ಇದೆಲ್ಲ ನೀವು ನೋಡಿದ್ದೀರಿ. ಎರಡು ಸಾವಿರ ಮಳೆ ಬರಬೇಕು ಅಂತ ಶನಿದೇವರಿಗೆ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ಮಳೆ ಬರಲಿ ಅಂತ. ಇಲ್ಲಿ ಎರಡ್ ಸಾವಿರದ ಹದಿನೆಂಟಕ್ಕೆ ಮತ್ತೆ ನಮ್ಮ ಪಕ್ಷಕ್ಕೆ ಮೂವತ್ತೊಂಬತ್ತು ಸ್ಥಾನ ಬಂತು. congress ನವರೇ ಬಂದರು ಸರ್ಕಾರ ಮಾಡಬೇಕು ಅಂತ. ಎಲ್ಲ ರೀತಿಯಲ್ಲಿ ನಾವು ಅವ್ರ ಜೊತೆಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡಬೇಕು ಅಂದ್ರೆ ಕೆಲಸ ಮಾಡಲಿಕ್ಕೆ ಬಿಡಲಿಲ್ಲ. ತುಂಬಾ ಅವಮಾನ ಮಾಡಿದ್ರು ನಮಗೆ. ಅದೆಲ್ಲ ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ನಾನು ಅವ್ರ ಜೊತೆ ಸರ್ಕಾರ ಮಾಡಿದ ಉದ್ದೇಶ, ಆಗಲೂ ದೇವೇಗೌಡರು ಹೇಳಿದ್ರು ನನಗೆ, congress ನವರು, ನನ್ನ ಮಗನಿಗೆ ಆರೋಗ್ಯದ ತೊಂದರೆ ಇದೆ, mallikarjun kharge ಅವರನ್ನು ಯಾರಾದ್ರೂ ಒಬ್ಬರನ್ನ ನೀವು ಮುಖ್ಯಮಂತ್ರಿ ಮಾಡ್ಕೊಳ್ಳಿ. congress ನವರು ಒಪ್ಪಲಿಲ್ಲ, ನನ್ನನ್ನೇ ಮಾಡಬೇಕು ಅಂತ ಹಠ ಮಾಡ್ಕೊಂಡು ನನಗೆ ಕೆಲಸ ಮಾಡಲಿಕ್ಕೆ ಬಿಡಲಿಲ್ಲ ಸರಿಯಾಗಿ. ಅಂತ ಒಂದು ಪರಿಸ್ಥಿತಿನಲ್ಲಿ ನಾನೊಂದು ಮಾತು ಹೇಳಿದೆ, ನಾನಿವತ್ತು ನಿಮ್ಮ ಜೊತೆ ಸರ್ಕಾರ ಮಾಡಿರೋದು ರೈತರ ಆತ್ಮಹತ್ಯೆಗಳೇನು ನಡೀತಾ ಇತ್ತು. ನನ್ನ ರೈತ ನರೇಂದ್ರ modi ಅವರು ಮುಂದಿನ ಐದು ವರ್ಷ ಏನಿರ್ತಾರೆ, ನಾವು ಸ್ವತಂತ್ರವಾಗಿ ಸರ್ಕಾರ ತರಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ಅಟ್ಲೀಸ್ಟ್ ಇವತ್ತು ನಾವೆಲ್ಲ ಅವ್ರ ಜೊತೆ ಸೇರಿ ನನ್ನ ನಾಡಿನ ಜನತೆ, ನಮ್ಮ ರೈತರ ಬದುಕು ಇವತ್ತೇನು ಸಂಕಷ್ಟದಲ್ಲಿದ್ದೀರಿ, ನೀವು ಬೆಳೀತಕ್ಕಂಥ ಬೆಳೆಗೆ ಬೆಲೆ ಕೊಡಿಸ್ತಕ್ಕಂಥದ್ದಿರ್ಬೋದು, ಮತ್ತು ನಿಮಗೆ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಇವತ್ತಿನ ಒಂದು ಆಧುನಿಕ ಯುಗದಲ್ಲಿ ಹಲವಾರು ರೀತಿಯ ಯೋಜನೆಗಳನ್ನು ತರಬಹುದು ಕೇಂದ್ರ ಸರ್ಕಾರದಿಂದ. ಆದ್ರಿಂದ ಇವತ್ತು ಅವ್ರ ಜೊತೆ ನಾನೇನು ಸಂಬಂಧ ಬೆಳೆಸಿ ಸರ್ಕಾರ ಮಾಡಿದ್ದೇನೆ, ನನ್ನ ಮೇಲೆ ನೀವು ವಿಶ್ವಾಸ ಇದೆ. ಯಾಕೆಂದರೆ ಪಾವಗಡದಲ್ಲಿ ನಾವು ಬಂದಂಥ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಒಬ್ಬ ಮಗನೋ ಅಣ್ಣನೋ ಬಂದಿದ್ದಾನೆ ಅಂತಕ್ಕಂಥ ರೀತಿಯಲ್ಲಿ ನನಗೆ ಪ್ರೀತಿ ಕೊಡ್ತೀವಿ.
ರೈತರು ನಮ್ಮ ತಾಯಂದಿರಿದ್ದೀರಿ, ನಿಮ್ಮ ಕಷ್ಟಗಳನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ನನಗೆ ಇವತ್ತು ಕಾರ್ಯಕ್ರಮ ಬೇಕಾಗಿರೋದು ನಿಮ್ಮ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ದೊರಕಬೇಕು. ಆ ಪಂಚರತ್ನ ಕಾರ್ಯಕ್ರಮದಲ್ಲಿ ನಾನು ತಂದಿರತಕ್ಕಂಥದ್ದು ಅದೇನೆ. ಆರೋಗ್ಯದ ತೊಂದರೆಗೊಳಗಾದಾಗ ಅದು ಮೂವತ್ತು ಲಕ್ಷದ ಕಾಯಿಲೆ ಇರಲಿ, ನಲವತ್ತು ಲಕ್ಷದ ಸಮಸ್ಯೆಗಳಿದ್ರು ಸರ್ಕಾರವೇ ಸಂಪೂರ್ಣವಾಗಿ ಹಣ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ತರಬೇಕು ಅನ್ನೋದು ನನ್ನ ಉದ್ದೇಶ ಏನಿದೆ. ಯುವಕರಿಗೆ ಉದ್ಯೋಗ, ಇವತ್ತು ಉದ್ಯೋಗ ಒದಗಿಸ್ಕೊಡ್ಬೇಕಾದಂಥದ್ದು ಸರ್ಕಾರದ ಕರ್ತವ್ಯ ಇದೆ. ಇದೆಲ್ಲ ನನಗೆ ಸ್ವತಂತ್ರವಾಗಿ ಸರ್ಕಾರ ಬರದೇ ಇರೋದ್ರಿಂದ ನನ್ನ ಒಂದು ಆಸೆಯನ್ನು ಇಟ್ಕೊಂಡಿದ್ದೇನೆ, ಇಲ್ಲಿವರೆಗೆ ನೆರವೇರಿಸಲಿಕ್ಕೆ ಆಗಲಿಲ್ಲ. ಇವತ್ತು ಏನೋ ಒಂದು ಮೈತ್ರಿಯ ಹಿನ್ನೆಲೆಯಲ್ಲಿ ಒಂದು ಅವಕಾಶ ನನ್ನ ಪಾಲಿಗೆ ಬರುತ್ತೆ. ಐದು ವರ್ಷ ಸರ್ಕಾರವೂ ಇರುತ್ತೆ.